Hi friends, welcome back to Vani vlogs. Friends, ಇವತ್ತು ನಾವು ಮಂತ್ರಾಲಯಕ್ಕೆ ಹೊರಡ್ತಾ ಇದ್ದೀವಿ. ಲಗೇಜ್ ಎಲ್ಲ ಕಾರಲ್ಲಿ ಇಟ್ಕೊಂಡು ಈಗ ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು ನಾಲ್ಕು ಜನ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಪಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ ಫ್ರೆಂಡ್ಸ್. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ನೀವು ಕೂಡ ರಾಯರ ದರ್ಶನ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಈಗ ನೆಕ್ಸ್ಟು ಲಗೇಜ್ ಎಲ್ಲ ಇಟ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಮಂತ್ರಾಲಯಕ್ಕೆ ಹೋಗಿ ನಾವು ತುಂಬ ವರ್ಷಗಳೇ ಕಳೆದಿತ್ತು, ಹಾಗಾಗಿ ಫ್ಯಾಮಿಲಿ ಎಲ್ಲ ಒಂದ್ಸರಿ ಹೋಗಿ ಬರೋಣ ಅಂತ ಹೊರಟ್ವಿ. ಈಗ ನನಗೆ ನೈಟ್ ಜರ್ನಿ ಅಂದರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಸಂಜೆನೇ ಹೊರಟ್ವಿ. ಯಾಕಂದರೆ ಅಲ್ಲಿ ಹೋಗಿ ತಲುಪುವಷ್ಟೊತ್ತಿಗೆ ನಾವು ಮಿಡ್ ನೈಟ್ ಆಗುತ್ತೆ, ಮಧ್ಯರಾತ್ರಿ ಆಗುತ್ತೆ ಅಂದ್ಕೊಂಡು ಹೊರಟ್ವಿ ನಾವು. ಬನ್ನಿ ಈಗ ಹಾಗೆ ಈಗ ಐದೂವರೆಗೆ ಹೊರಟ್ವಿ ನಾವು. ಮಧ್ಯ ಅಲ್ಲಿ ಎಂಟರಿಂದ ಒಂಬತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಅಲ್ಲಿ ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ, ಯಾಕಂದರೆ ಮಂತ್ರಾಲಯ ತಲುಪೋ ಅಷ್ಟೊತ್ತಿಗೆ ನಾವು ಮಧ್ಯರಾತ್ರಿ ಆಗಿಬಿಡುತ್ತೆ. ಹಾಗಾಗಿ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಒಂದು ಹೋಟೆಲ್ಗೆ ಹೋದ್ವಿ ಫ್ರೆಂಡ್ಸ್. ಹೋಟೆಲೆಲ್ಲ ತುಂಬ ಚೆನ್ನಾಗಿತ್ತು. ಹೊರಗಡೆ ಹೋದಾಗ ಊಟದ್ದೇ ಒಂದು ಸಮಸ್ಯೆ ಫ್ರೆಂಡ್ಸ್, ಯಾಕಂದರೆ ಕೆಲವು ಕಡೆ ಊಟಗಳೇ ಚೆನ್ನಾಗಿ ಸಿಗಲ್ಲ. ಹಾಗಾಗಿ ಎಲ್ಲಿ ಚೆನ್ನಾಗಿ ಸಿಗುತ್ತೋ ಅಲ್ಲೇ ಊಟ ಮುಗಿಸ್ಕೊಂಡು ಹೋಗ್ಬಿಡ್ಬೇಕು. ನೋಡಿ, ಈಗ ರೋಟಿ ಕರಿ ಮತ್ತು ಪನ್ನೀರ್ ಮಸಾಲ, ಪನ್ನೀರ್ ಪಾಲಕ್ ಪನ್ನೀರು ಎಲ್ಲ ಆರ್ಡರ್ ಮಾಡಿದ್ವಿ, ಬಂತು. ನಾವು ಎಲ್ಲ ತಿನ್ಕೊಂಡು ಈಗ ಅಲ್ಲಿ ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಟೈಮ್ ಎಲ್ಲ ಸ್ಪೆಂಡ್ ಮಾಡಿ ಊಟ ಆರಾಮಾಗಿ ಮಾಡಿಕೊಂಡು ಹೊರಟ್ವಿ ಫ್ರೆಂಡ್ಸ್. ಯಾಕಂದರೆ ಆಲ್ರೆಡಿ ಲೇಟ್ ಆಗೋಗಿತ್ತು. ಈಗ ನಾವು ಮಂತ್ರಾಲಯ ತಲುಪೋ ಅಷ್ಟೊತ್ತಿಗೆ ಮಧ್ಯರಾತ್ರಿ ಆಗಿರುತ್ತೆ. ಅಲ್ಲಿ ರೂಮ್ ಮಾಡಿಕೊಂಡು ಸ್ಟೇ ಮಾಡಿ ಬೆಳಗ್ಗೆ ಎದ್ದು ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾವು ಫಸ್ಟ್ ಟೈಮ್ ಬಂದಿರೋದ್ರಿಂದ ಕೆಲವೊಂದು ಏನೋ ನಮಗೆ ಗೊತ್ತಾಗಿರಲಿಲ್ಲ, ಹಾಗಾಗಿ ಅಲ್ಲೇ ಕೇಳಿಕೊಂಡು ಹೋಗ್ತಾ ಇದ್ದೀವಿ. ಒಳಗಡೆ ಪ್ಯಾಂಟು ಶರ್ಟ್ಸ್ ಎಲ್ಲ ಹಾಕೋಂಗಿಲ್ಲ ಅಂತ ಎಲ್ಲ ಹೇಳಿದ್ರು, ಹಾಗಾಗಿ ಎಲ್ಲ ಚೇಂಜ್ ಮಾಡಿಕೊಂಡು ಆಮೇಲೆ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗೋಕ್ಕೂ ಬಿಡಲ್ಲ ಫ್ರೆಂಡ್ಸ್, ಜನಗಳು ತುಂಬ ಹಿಂಸೆ ಮಾಡ್ತಾರೆ, ಅದು ತಗೊಳ್ಳಿ ಇದು ತಗೊಳ್ಳಿ ಇದು ತಗೊಳ್ಳಿ ಅಂತ. ಅಲ್ಲಿ ಒಳಗಡೆ ಹೋಗಿ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಹಂಗೆ ಮಾಡಿಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಮಂತ್ರಾಲಯ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ನೋಡಿ ತುಂಬ ಖುಷಿ ಆಗೋಯ್ತು, ಯಾಕಂದರೆ ನಾನು ತುಂಬ ವರ್ಷಗಳೇ ಆಗಿತ್ತು ಹೋಗಿ.
ಇದೇ ಫಸ್ಟ್ ಟೈಮು ನನಗೆ ಬುದ್ಧಿ ಬಂದ ಮೇಲೆ ಹೋಗಿರೋದು ಅಂದರೆ ಇದೇ ಫಸ್ಟ್ ಟೈಮು. ಹಾಗಾಗಿ ನನಗೂ ಖುಷಿ ಆಯಿತು, ರಾಯರ ದರ್ಶನ ಆಯ್ತಲ್ಲ ನಮಗೂ ಅಂತ. ಯಾಕಂದರೆ ಅಷ್ಟು ಸುಲಭವಾಗಿ ರಾಯರ ರಾಯರ ದರ್ಶನ ಯಾರಿಗೂ ಸಿಗಲ್ಲ. ನೋಡಿ ಈಗ ಇಲ್ಲಿ ಮಂಚಾಲಮ್ಮ ಅಂತ ಫಸ್ಟ್ ಹೋಗ್ಬೇಕು ಅಂತ ಹೇಳಿದ್ರು. ಅಲ್ಲಿ ಮಂಚಾಲಮ್ಮ ದೇವಿಗೆ ಪೂಜೆ ಮಾಡಿಸ್ಕೊಂಡು ನಾವು ಈಗ ಒಳಗಡೆ ಹೋದ್ವಿ. ಎಷ್ಟೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ ಫ್ರೆಂಡ್ಸ್, ನಾನು ಅದೇ ಎಷ್ಟಿದೆಯೋ ಅಷ್ಟನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ ಈಗ ಮಕ್ಕಳೆಲ್ಲ ಪಂಚೆ ಶಲ್ಯ ಹಾಕ್ಕೊಂಡು ರೆಡಿಯಾಗಿ ಬಂದರು. ಈಗ ಹೋಗ್ತಾ ಇದ್ದೀವಿ ದರ್ಶನ ಮಾಡೋಕ್ಕೆ. ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಯಾವಾಗಲೂ ಇದೇ ಥರ ರಶ್ ಇರುತ್ತೋ ಇಲ್ವೋ ಗೊತ್ತಿಲ್ಲ ನಮಗೆ. ನಾವು ಹೋಗಿದ್ದಾಗ ತುಂಬ ರಶ್ ಇತ್ತು. ಹೋಗ್ತಾ ಇದ್ದೀವಿ ಈಗ ಎಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಬ್ಯಾರಿಗೇಟ್ ಹಾಕ್ಬಿಟ್ಟಿರ್ತಾರೆ, ಯಾಕಂದರೆ ಸುಮ್ಮನೆ ಗಲಾಟೆಗಳಾಗುತ್ತೆ ಅಂತ. ಎಲ್ಲ ಲೈನಾಗಿ ಹೋಗ್ಬೇಕು ಒಳಗಡೆ. ಒಳಗಡೆ ವಿಡಿಯೋ ಮಾಡೋಕ್ಕೆಲ್ಲ ಅಲೋ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಹೊರ್ಗಡೆ ಎಷ್ಟಾಗುತ್ತೋ ಅಷ್ಟನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಲ್ಲ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ರಾಯರ ಹತ್ರ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಅದು ಖಂಡಿತ ಹಂಡ್ರೆಡ್ ಪರ್ಸೆಂಟು ಅದು ಒಳ್ಳೇದಾಗೇ ಆಗುತ್ತೆ ಫ್ರೆಂಡ್ಸ್. ಅದು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ನನಗಂತೂ ಇದೆ. ಯಾಕಂದರೆ ನಾವು ಮಂತ್ರಾಲಯಕ್ಕೆ ಇದೇ ಫಸ್ಟ್ ಟೈಮ್ ಹೋಗಿರ್ಬೋದು, ಆದರೆ ನಾವಿರೋ ಕಡೆನೇ ಮಠಕ್ಕಂತೂ ಅವಾಗವಾಗ ಹೋಗ್ತಾ ಇರ್ತೀವಿ, ಸ್ವಾಮಿ ರಾಯರ ದರ್ಶನ ಪಡ್ಕೊಂಡು ಬರ್ತಾ ಇರ್ತೀವಿ. ಹಾಗಾಗಿ ನನಗೆ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ನೀವೇನಾದರೂ ಭಕ್ತಿಯಿಂದ ಕೇಳಿಕೊಂಡು ನಮ್ಗೆ ಈ ಥರ ಒಳ್ಳೇದಾಗಬೇಕಪ್ಪ ಅಂತ ನೀವು ನಂಬಿಕೆ ಇಟ್ಟು ಹೋದರೆ ಖಂಡಿತ ಒಳ್ಳೇದಾಗುತ್ತೆ.
ಈಗ ಕ್ಯೂನಲ್ಲಿ ಒಳಗಡೆ ಬಂದಿದ್ದೀವಿ. ವಿಡಿಯೋ ಎಲ್ಲ ಅಲೋ ಇಲ್ಲ ಅಲ್ಲಿ, ಹಾಗಾಗಿ ನಾನೇನು ವಿಡಿಯೋ ತಗೊಂಡಿಲ್ಲ. ನೋಡಿ ಈಗ ಒಳಗಡೆ ಎಲ್ಲ ಕ್ಯೂ ಹೋಗ್ತಾ ಇದ್ದಾರೆ ಜನಗಳು. ಈಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ ಫ್ರೆಂಡ್ಸ್ ನಾವು. ನೋಡಿ ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಬಂದು ಇಲ್ಲಿ ಕೂತಿದ್ದೀವಿ. ಒಳಗಡೆ ಏನು ದೇವ್ರನ್ನ ನೋಡ್ಬೋದು, ರಾಯರನ್ನ ನೋಡ್ಬೋದು, ಅಲ್ಲಿ ವಿಡಿಯೋ ಮುಖಾಂತರ ನೋಡ್ಕೋಬೋದು. ಹಾಗಾಗಿ ನಾನು ಅಲ್ಲೊಂದು ಕ್ಲಿಪ್ಪಿಂಗ್ ತಗೊಂಡೆ. ಈಗ ಎಲ್ಲ ಒಂದು ರೌಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಒಂದು ರೌಂಡ್ ಬಂದೆ ನಾನು. ನೋಡಿ ಒಳಗಡೆ ಹೋದ್ರೆ ಇಲ್ಲಿ ಪ್ರತಿಯೊಂದು ಐಟಮ್ಸು ಸಿಗತ್ತೆ ಇಲ್ಲಿ. ಹಾಗೆ ಫೋಟೋ, ರಾಯರ ಫೋಟೋ ತಗೊಂಡು ಬಂದ್ವಿ ನಾವು. ನಮಗೆ ರಾಯರದು ಫೋಟೋ ಬೇಕಿತ್ತು, ಫೋಟೋ ಮಾತ್ರ ಒಂದು ತಗೊಂಡು ನೋಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ. ನೋಡಿ ಇಲ್ಲಿ ದೀಪಗಳು ಎಲ್ಲ, ಹಿತ್ತಾಳೆ ದೀಪಗಳು ಎಲ್ಲ ಚೆನ್ನಾಗಿದೆ. ಕುಂಕುಮದ ಬಟ್ಲಾಗಿರ್ಬೋದು, ಹಿತ್ತಾಳೆ ದೀಪಗಳಾಗಿರ್ಬೋದು, ಊದ್ಬತ್ತಿ ಸ್ಟ್ಯಾಂಡ್ ಆಗಿರ್ಬೋದು, ಎಲ್ಲ ಚೆನ್ನಾಗಿತ್ತು. ಮಂತ್ರಾಲಯಕ್ಕೆ ಹೋಗಿ ಬರೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಖುಷಿ ಆಗುತ್ತೆ, ಹಾಗೆ ಮನ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ ಅಲ್ಲಿ ಹೋಗಿ ಬಂದರೆ. ನೋಡಿ ಇಲ್ಲಿ ಒಳಗಡೆ ಸ್ವಾಮಿ ಏನಿದ್ದಾರೋ ಅದೆಲ್ಲ ಇಲ್ಲಿ ವಿಡಿಯೋ ಮುಖಾಂತರ ನೋಡ್ಕೋಬೋದು ಕೂತ್ಕೊಂಡು. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಈಗ ನಮಸ್ಕಾರ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ಭಕ್ತಿಯಿಂದ ನಮಗೆ ಮನಸ್ಸಲ್ಲಿ ಏನೇ ಬೇಡಿಕೆ ಇದ್ರೂ ಈಡೇರ್ಸಪ್ಪ ಅಂತ ಹೇಳಿ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ನೋಡಿ ಈಗ ಹೊರಗಡೆ ಬಂದ್ವಿ. ಈಗ ಮಧ್ಯಾಹ್ನ ಈಗ ಹನ್ನೆರಡು ಗಂಟೆಗೆ ಊಟ ಅಂದರು. ಅಲ್ಲೂ ಕೂಡ ತುಂಬ ರಶ್ ಫ್ರೆಂಡ್ಸ್, ಯಾಕಂದರೆ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ. ನೋಡಿ ಈಗ ಕ್ಯೂನಲ್ಲಿ ಊಟಕ್ಕೆ ಹೋಗ್ತಾ ಇದ್ದೀವಿ.
ಊಟ ಎಲ್ಲ ನೋಡಿ, ಈಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ನಾವು. ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದು ತುಂಬಾ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ನಾವು ರೂಮಿಗೆ ಹೋಗಿ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಈಗ ನೆಕ್ಸ್ಟು ಪಂಚಮುಖಿ ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲೂ ಫುಲ್ ರಶ್ ಫ್ರೆಂಡ್ಸ್, ಯಾಕಂದರೆ ನಾವು ಹೋಗಿದ್ದಿದ್ದು ಸಾಟರ್ಡೆ ಆಗಿದ್ರಿಂದ ತುಂಬ ಜನ. ಹಾಗಾಗಿ ಇಲ್ಲಿ ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಅಲ್ಲಿ ಪಂಚಮುಖಿ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ತುಂಬ ಬಿಸಿಲಿದ್ದಿದ್ರಿಂದ ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ನಿಂತಿದ್ದೀವಿ. ಹಾಗೆ ನೋಡ್ತಾ ಇರ್ಬೋದು ನದಿ ಎಷ್ಟು ಚೆನ್ನಾಗಿದೆ ಅಂತ. ಜಾಸ್ತಿ ಏನ್ ನೀರಿರ್ಲಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಇತ್ತು. ನೋಡಿ ಫ್ರೆಂಡ್ಸ್, ಇದು ಮಂತ್ರಾಲಯ ಬ್ರಿಡ್ಜ್ ಅಂತಾನೆ ಹೆಸರು ಇದಕ್ಕೆ. ತುಂಬಾ ದೊಡ್ಡದಾಗಿದೆ.
ಇದೆ ನದಿ. ಆ ಆ ದೇವಸ್ಥಾನ ತಗೊಳ್ಳಿ.
ಮಂತ್ರಾಲಯಕ್ಕೆ ಹೋದ್ರೆ ಅಲ್ಲಿ ಒಂದು ನಾಲ್ಕರಿಂದ ಐದು ಪ್ಲೇಸು ನೋಡ್ಕೊಂಡು ಬರ್ಬೋದು ಫ್ರೆಂಡ್ಸ್.
ನೀರ್ ಸ್ವಲ್ಪ ಬಿಟ್ರಪ್ಪ.
ಒಂದು ನಾಲ್ಕರಿಂದ ಐದು ಪ್ಲೇಸ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ನಮಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾವು ಮಂತ್ರಾಲಯ ಮುಗಿಸ್ಕೊಂಡು ಪಂಚಮುಖಿ ಟೆಂಪಲ್ ನೋಡಿಕೊಂಡು ಬಂದ್ವಿ. ನೋಡಿ, ಇದು ಮಂತ್ರಾಲಯ ಬ್ರಿಡ್ಜ್ ಎಷ್ಟು ದೊಡ್ಡದಾಗಿದೆ ಅಂತ.
ರಾಯಚೂರು ನೋಡಿ ಹಿಂಗ್ ಹೋಗ್ತದೆ. ಅದಲ್ಲಿ ಎಷ್ಟು ಕಿಲೋಮೀಟರ್ ಇಲ್ಲಿಂದಾನೆ?
ಐವತ್ತು ಐವತ್ತು ಅರವತ್ತು ಆಗುತ್ತೆ.
ಫ್ರೆಂಡ್ಸ್, ನೀವು ಯಾರೆಲ್ಲ ಎಷ್ಟು ಸರಿ ಮಂತ್ರಾಲಯಕ್ಕೆ ಹೋಗಿದ್ದೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಫಸ್ಟ್ ಟೈಮ್ ಹೋಗಿದ್ದಿದ್ದು. ಇವಾಗಂತೂ ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ವಂದೇ ಭಾರತ್ ಟ್ರೈನ್ಗಳಲ್ಲೂ ಹೋಗ್ಬೋದು, ಇಲ್ಲ ಬಸ್ಗಳೆಲ್ಲ ಫ್ರೀ ಇದೆಯಲ್ಲ, ಬಸ್ಸಲ್ಲೂ ಹೋಗ್ಬೋದು. ಹಾಗಾಗಿ ಏನು ತೊಂದರೆ ಇರಲ್ಲ, ಇವಾಗ ಆರಾಮಾಗಿ ಹೋಗಿ ಬರ್ಬೋದು. ನೋಡಿ, ಈಗ ನೆಕ್ಸ್ಟು ಪಂಚಮುಖಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಆ ಕಡೆ ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು ನೀವು, ಗ್ರೀನ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ನೋಡಿ ಈಗ ಬಂದ್ವಿ ಮಂತ್ ಇದು ಪಂಚಮುಖಿ ಟೆಂಪಲ್ಲಿಗೆ ಬಂದ್ವಿ. ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂತ. ತುಂಬಾ ರಶ್ ಫ್ರೆಂಡ್ಸ್. ಸುತ್ತಿ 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 ನನ್ಗಂತೂ ತಲೆ ಸುತ್ತೇ ಬರಂಗಾಗೋಯ್ತು. ಯಾಕಂದ್ರೆ ಇಷ್ಟೊಂದು ಸುತ್ತಬೇಕು ಅಂತ ಗೊತ್ತಿರ್ಲಿಲ್ಲ ನನಗೆ. ತುಂಬಾ ಜನ, ಒಳಗಡೆನೂ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ಹೊರಗಡೆ ಏನು ವಿಡಿಯೋ ಇಷ್ಟು ಅಷ್ಟು ಮಾತ್ರ ತಗೊಂಡ್ ಬಂದಿದ್ದೀವಿ. ನೋಡಿ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಈ ಇನ್ನು ನೆಕ್ಸ್ಟ್ ಇಲ್ಲಿ ಈ ರೌಂಡ್ ಹೋಗಿ ಒಳಗಡೆ ಇನ್ನೊಂದು ಮೂರು ರೌಂಡ್ ಸುತ್ತಬೇಕು ಫ್ರೆಂಡ್ಸ್. ನನ್ಗಂತೂ ತಲೆ ಸುತ್ತೇ ಬಂದ್ಬಿಡ್ತು. ಓಕೆ ಫ್ರೆಂಡ್ಸ್, ಈಗ ಮಂತ್ರಾಲಯಕ್ಕೆ ಹೋಗಿ ಹಂಗೆ ಪಂಚಮುಖಿ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ನಾವು ಊರಿಗೆ ಬರ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತಾನೆ ಇರ್ತೀನಿ ಅಂತ ಹೇಳ್ತಾ thank you for watching.